ನಮಸ್ತೆ, ಹಾಗೆಯೇ ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ಏನಪ್ಪ ಇಷ್ಟು ಖುಷಿಯಾಗಿದೆಯಾ ಅಂತಂದು ಇವತ್ತು ಕೇಳಬಹುದು. ಹೌದು, ನಾನಿವತ್ತು ನನ್ನ mini garden ಗೆ ನಿಮಗೆಲ್ಲ ಸುಸ್ವಾಗತಗಳು. ಇಲ್ಲಿ ನೋಡ್ತಾ ಇರಬಹುದು ನೀವು ಯಾವ್ಯಾವ ಥರ ಗಿಡ ಇದೆ, ಹಾಗೆಯೇ ಯಾವ್ದ್ಯಾವ್ದು ಹೂ ಬಿಟ್ಟಿದೆ ಅಂತ ಎಲ್ಲದೂ. ಈ ಬೆಳಗ್ಗೆ ಬೆಳಗ್ಗೆನೇ ಎದ್ದ ತಕ್ಷಣ ಈ ರೀತಿಯಾಗಿ ಹೂವು ಗಿಡ ಇದನ್ನೆಲ್ಲ ನೋಡಿದಾಗ ಏನೋ ಒಂಥರ ಖುಷಿಯಾಗತ್ತೆ. ಅವತ್ತಿನ ದಿನ ಎಲ್ಲ ತುಂಬ ಅಂದರೆ ತುಂಬ ಖುಷಿ ಖುಷಿಯಾಗಿ ಕಳೀತೀವಿ ಅಲ್ವಾ? ಅದರಲ್ಲೂ ನೋಡಿ ಈ ರೀತಿಯಾಗಿ ಹಚ್ಚ ಹಸಿರಾದಂತಹ ಎಲೆಗಳು, ಹಾಗೆಯೇ ಬಿಳಿ ಬಿಳಿ ಹೂವು, ಕಲರ್ಸ್ ಕಲರ್ಸ್ ಹೂವು, ಇದನ್ನೆಲ್ಲ ನೋಡಿದ್ರೆ ಯಾರಿಗೆಲ್ಲ ಖುಷಿಯಾಗಲ್ಲ ಹೇಳಿ. ಇಲ್ಲಿ ನಾನು ಮಲ್ಲಿಗೆ ಗಿಡ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಷ್ಟೊಂದು ಮಲ್ಲಿಗೆ ಹೂಗಳು ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಇವಾಗ ಗಿಡನೂ ಕೂಡ ದೊಡ್ಡದಾಗಿದೆ, ಹಾಗೆಯೇ ಹೂಗಳು ಕೂಡ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಎಷ್ಟು ಚೆನ್ನಾಗಿ ಗುಚ್ಚು ಗುಚ್ಚಾಗಿ ಹೂಗಳು ಬಿಡ್ತಾ ಇದೆ. ಇದು ಹೂವಿನ ಪರಿಮಳ ಅಂತೂ ತುಂಬ ಸೂಪರಾಗಿದೆ. ಇದೇ ರೀತಿಯಾಗಿ ನನಗೆ ಇಷ್ಟ ಆಗಿರ್ತಕ್ಕಂತಹ ಎಲ್ಲ ಗಿಡಗಳನ್ನು ನಾನು ತೊಗೊಂಡು ಬಂದು ನನ್ನ ಗಾರ್ಡನಲ್ಲಿ ಹಾಕಿದ್ದೀನಿ. ನನಗೆ ದಿನ ಏನೋ ಒಂದು ಕಾಲು ಗಂಟೆ, ಒಂದು ಅರ್ಧ ಗಂಟೆ ನೀರು ಬಿಡೋಕ್ಕೆ ಹಾಗೆ ಹೀಗೆ ಅಂತಂದು ನಾನು ಗಾರ್ಡನಲ್ಲಿ ಓಡಾಡ್ತಾ ಇರ್ತೀನಿ. ಹಾಗೆಯೇ ಕರಿಬೇವಿನ ಗಿಡನೂ ತಂದು ಹಾಕಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕರಿಬೇವು ಬರ್ತಾ ಇದೆ ಇವಾಗ. ಹಾಗೆಯೇ ನನಗೆ ದಾಸವಾಳದ ಗಿಡ ಅಂತಂದ್ರೂ ಇಷ್ಟ. ದಾಸವಾಳದ ಗಿಡಗಳಲ್ಲಿ ಯಾವ ಯಾವ ಕಲರು ನನಗೆ ಸಿಕ್ಕಿದೆ ಆ ಕಲರ್ಸ್ನೆಲ್ಲ ತಂದುಬಿಟ್ಟು ನಾನು ದಾಸವಾಳದ ಗಿಡನ ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇರಬಹುದು ಎಷ್ಟು ದೊಡ್ಡದಾಗಿ ದಾಸವಾಳದ ಗಿಡ ಆಗಿದೆ ಅಂತ ಅಂದ್ಬಿಟ್ಟು. ಕೆಂಪು, ಹಸಿರು, ಹಳದಿ ಆಗಿರ್ತಕ್ಕಂಥದ್ದು, ಪಿಂಕ್ ಕಲರು, ಬಿಳಿ, ಹಳದಿ, ಇದೇ ರೀತಿಯಾದಂತಹ ಕಲರ್ಸ್ ಕಲರ್ಸ್ ದಾಸವಾಳ ಅಂದರೆ ನನಗೆ ತುಂಬ ಇಷ್ಟ. ಹಾಗಾಗಿಬಿಟ್ಟು ನಾನಿಲ್ಲಿ ಎಷ್ಟೊಂದು ದಾಸವಾಳದ ಗಿಡಗಳನ್ನು ಹಾಕಿದ್ದೀನಿ. ಏನೋ ಏನೋ ಬೆಳಗ್ಗೆ ಬೆಳಗ್ಗೆನೇ ಈ ರೀತಿಯಾಗಿ ಬಿಟ್ಟಂತಹ ಹೂವುಗಳು ಏನೋ ಮನಸ್ಸಿಗೆ ಒಂದು ರೀತಿಯಾದಂತಹ ಹಿತವನ್ನು ಕೊಡುತ್ತೆ. ಇನ್ನು ಚಿಕ್ಕ ಚಿಕ್ಕದಾಗಿರ್ತಕ್ಕಂತಹ ದಾಸವಾಳ ಗಿಡಗಳನ್ನು ಕೂಡ ನಾನು ಇಲ್ಲಿ ಹಾಕಿದ್ದೀನಿ. ನೀವು ನೋಡ್ತಾ ಇರಬಹುದು ಇವತ್ತು ನಮ್ಮ ಗಾರ್ಡನಲ್ಲಿ ಬಿಟ್ಟಿರ್ತಕ್ಕಂತಹ ಹೂವುಗಳು. ಮನೆಯಲ್ಲೂ ಕೂಡ ಚಿಕ್ಕ ಚಿಕ್ಕದಾಗಿ ನಾನು ಈ ರೀತಿಯಾಗಿ ಪಾಟ್ಗಳಲ್ಲಿ ಕೆಲವೊಂದು ಗಿಡಗಳನ್ನು ಹಾಕಿದ್ದೀನಿ. ಮನೆಯಲ್ಲಿ ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂದ್ಬಿಟ್ಟು ಶೋ ಗಿಡಗಳು ಈ ರೀತಿಯಾಗಿ ನಾನು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ. Have a nice day. Bye bye.